ಎಲ್ಲರಿಗೂ ನಮಸ್ಕಾರ. Welcome to Bhuvana YouTube channel. ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮಸ್ತುತೆ ಅಂತ ಹೇಳ್ತಾರೆ. ನಾನು ನಮ್ಮೂರಿನ ಶ್ರೀ ಹಿರಿ ಮಾವುರದಮ್ಮ ದೇವಿಯ ದರ್ಶನನ ಎಲ್ಲರಿಗೂ ತೋರಿಸ್ಬೇಕು ಅಂತ ಇಷ್ಟಪಡ್ತಿದ್ದೀನಿ ಇವತ್ತಿನ ದಿನ. ಬನ್ನಿ ಎಲ್ಲರೂ ಆ ದೇವಿಯ ದರ್ಶನ ಪಡೆದು ಪುನೀತರಾಗೋಣ. ಇಂಥ ದೇವಿ ಇರೋ ಸ್ಥಳದಲ್ಲಿ ನಮ್ಮೂರಾಗಿದೆ ಅನ್ನೋದೇ ನನ್ನ ಖುಷಿ. ನೋಡಲು ಎರಡು ಕಣ್ಣು ಸಾಲದು. ಈ ದೇವಿಯ ದರ್ಶನ ಪಡೆಯೋಕ್ಕೆ ನಮ್ಮೂರಲ್ದಲೆ ಸುತ್ತಮುತ್ತಲ ಹಳ್ಳಿ ಜನರೆಲ್ಲ ಬರ್ತಾರೆ. ಈ ಗೌರಿ ಗಣೇಶ ಹಬ್ಬದಲ್ಲಿ ತುಂಬ ವಿಶೇಷವಾದ ಪೂಜೆ ಇರುತ್ತೆ, ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ. ಇಲ್ಲಿ ಅಮ್ಮ ಶ್ರೀ ಹಿರಿಮಾವುರದಮ್ಮ ದೇವಿಯ ಅಷ್ಟೇ ಅಲ್ಲದೆ ಗೌರಮ್ಮನ ಪೂಜೆ ಕೂಡ ಮಾಡ್ತಾರೆ. ಅದು ನೋಡೋದಕ್ಕೆ ತುಂಬ ಖುಷಿಯಾಗಿರುತ್ತೆ. ಸುತ್ತಮುತ್ತಲಿನ ಬೆಟ್ಟ, ವಾತಾವರಣ ತುಂಬ ಮನಸ್ಸಿಗೆ ನೆಮ್ಮದಿ ಕೊಡುತ್ತದೆ. ಕಣ್ಣಿಗೆ ಒಂಥರ ಹಬ್ಬನೇ ಅಂತ ಹೇಳಿ ನಿಜ ಹೇಳಬೇಕಂದ್ರೆ ನನಗೆ ಈ ಜಾಗಕ್ಕೆ ಹೋದರೆ ತುಂಬ ಖುಷಿ ಕೊಡುತ್ತೆ. ಎಲ್ಲರಿಗೂ ಆ ತಾಯಿ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತೀನಿ. ಅಷ್ಟೇ ಅಲ್ಲದೆ 1998ರಲ್ಲಿ ಸಿಡಿ ಆಗಿದ್ದು ಮತ್ತು 2022ರಲ್ಲೇ ಆಗಿದ್ದು, ಅಲ್ಲಿವರೆಗೂ ಆಗಿರಲಿಲ್ಲ. ಸಿಡಿ ನೋಡೋದಕ್ಕೆ ನಾವಿದ್ವಿ ಅನ್ನೋದೇ ಒಂದು ಅದೃಷ್ಟ ಅಂತ ಹೇಳ್ಬೋದು. ಇನ್ನೂ ಹೆಚ್ಚು ವಿಡಿಯೋ ಅಮ್ಮನ ಬಗ್ಗೆ ಮಾಡಬೇಕು ಅಂತಿದ್ದೀನಿ ಮುಂದಿನ ದಿನದಲ್ಲಿ. ದೇವಸ್ಥಾನ ಫುಲ್ ತೋರಿಸ್ಬೇಕು. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.